ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಜಿಲ್ಲಾ ಟಿಪ್ಪರ್ ಮಾಲೀಕರ ಸಂಘದಿಂದ ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹ. ಜಿಲ್ಲಾ ಟಿಪ್ಪರ್ ಮಾಲೀಕರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಆನಂದ ಬಿರಾದೆ ರವರ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ನಡೆಸುತ್ತಿರುವ ಅಕ್ರಮ ಮರಳು ಗಣಿಗಾರಿಕೆಯನ್ನು ತಡೆಗಟ್ಟಿ ಪ್ರಾದೇಶಿಕ ಸಾರಿಗೆ ಇಲಾಖೆ ಕಲಬುರಗಿ ಇವರ ಅಧಿಸೂಚನೆಯಂತೆ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ, ಸೇಡಂ ಮತ್ತು ಅಫಜಲ್ಪುರ ತಾಲೂಕಿನಲ್ಲಿ ಹಟ್ಟಿಗೋಲ್ಡ ಮೈನ್ಸ್ ಮತ್ತು ಕೆಆರ್ಐಡಿಎಲ್ ಮರಳು ಬ್ಲಾಕ್ನಲ್ಲಿ ನಡೆಸುತ್ತಿದ್ದಾರೆ. ಅಕ್ರಮ ಮರಳು ಸಾಗಾಣಿಕೆ ತಡೆಗಟ್ಟಿ ಪ್ರಾದೇಶಿಕ ಸಾರಿಗೆ ಇಲಾಖೆ ಅಧಿಸೂಚನೆಯಂತೆ ಸಾಗಿಸಲು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಈ ವಿಷಯದ ಬಗ್ಗೆ ಗಮನ ಹರಿಸಬೇಕು ಮತ್ತು ಪ್ರತಿ ಟನ್ಗೆ ಸರ್ಕಾರ ನಿಗದಿಪಡಿಸಿದ ಮೊತ್ತವನ್ನು ತೆಗೆದುಕೊಂಡು ಟಿಪ್ಪರ್ ವಾಹನಗಳಿಗೆ ಮರಳು ಲೋಡ್ ಮಾಡುವಂತೆ ಆಗ್ರಹಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಜಿಪಿಎಸ್ ಹೊಂದಿರುವ 6 ವೀಲ್, 10 ವೀಲ್ ಮತ್ತು 12 ವೀಲ್ ಟಿಪ್ಪರ ವಾಹನಗಳಿಗೆ ಮರಳು ತುಂಬಬೇಕು ಮತ್ತು ಮಾನ್ಯ ಪ್ರಾದೇಶಿಕ ಸಾರಿಗೆ ಆಯುಕ್ತರ ಅಧಿಸೂಚನೆಯಂತೆ ಟಿಪ್ಪರ್ ವಾಹನಗಳಿಗೆ ಮರಳು ತುಂಬಿಸಬೇಕು ಎಂದು ಮನವಿ ಮಾಡಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಟಿಪ್ಪರ್ ಮಾಲೀಕರ ಸಂಘದ ವತಿಯಿಂದ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲಾ ಟಿಪ್ಪರ್ ಮಾಲೀಕರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಆನಂದ ಬಿರಾದೆ, ಗೌರವಾಧ್ಯಕ್ಷ ಡಿಜಿ ಜಗದೀಶ್ ಹಾಗೂ ಈಶ್ವರ್ ಪಟೇಲ್, ಆಸಿಫ್ ಕುಂದಗುರ್ತಿ, ಇಲಿಯಾಸ್ ಪಟೇಲ್, ಅಲೀಂ ಪಟೇಲ್, ವೆಂಕಟೇಶ್ ದೊರೆ, ಶಿವಕುಮಾರ ದನಿ, ಶಿವಾನಂದ ಪೂಜಾರಿ, ಬಾಬಾ ಎಂಆರ್ಕೆ, ನಾಸೀರ್ ಹುಸೇನ್, ವಿಠ್ಠಲ ದುತ್ತರಗಾಮ ಸೇರಿದಂತೆ ಇನ್ನೂ ಅನೇಕ ಜನರು ಉಪಸ್ಥಿತರಿದ್ದರು.
ಬೇಕೇ ಬೇಕು. ಅದಕ್ಕಾಗಿ ಹೋರಾಟ, ಅದಕ್ಕಾಗಿ ಹೋರಾಟ. ಬೇಕೇ ಬೇಕು.
ಇವತ್ತಿನ ದಿವಸ ಗುಲ್ಬರ್ಗ ಜಿಲ್ಲೆಯಾದಂಥ ಎಲ್ಲ ಟಿಪ್ಪರ್ ಮಾಲೀಕರು ಸೇರಿಕೊಂಡು ಇವತ್ತೇನಪ್ಪ DC office ಮುಂದೆ ನಾವು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಏನು ವಿಷಯಪ್ಪ ಅಂದರೆ, ಇವತ್ತಿನ ದಿವಸ ನಾವು ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ 14 ಟೆಂಡರ್ ಪಾಯಿಂಟ್ಗಳಿವೆ. ಅದರಲ್ಲಿ KRDL ಒಂದು, ಹಟ್ಟಿಗೋಲ್ಡ್ ಮೈನ್ಸ್ ಎರಡು, ಇನ್ನಿತರ 11 ಪಟ್ಟ ಲ್ಯಾಂಡು. ಏನಪ್ಪ ಇದು ಉದ್ದೇಶ ನಾವು ಇವತ್ತು ಹಮ್ಮಿಕೊಂಡಿದ್ದ ವಿಷಯ ಅಂದ್ರೆ, ಗೋರ್ಮೆಂಟ್ ನಿಗದಿಪಡಿಸಿದ ರೇಟಿನ ಪ್ರಕಾರ ನಾವು ಲೋಡ್ ಮಾಡಿಕೊಡುವಂತ ನಾವು ಹೇಳ್ತಾ ಇದ್ದೀವಿ. ಅವರು ಮಾಡ್ತಾ ಇಲ್ಲ. ಇದರಂತೆ ಎರಡು ಮೂರು ಸಲ ಮೈನ್ಸ್ ಆಫೀಸ್ಗೂ ಹೋಗಿವಿ, ಆಫೀಸರ್ ಕೂಡ ಅವರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಅದಕ್ಕಾಗಿ ನಾವು ಇವತ್ತು ಹಮ್ಮಿಕೊಂಡು ಎಲ್ಲ ಟಿಪ್ಪರ್ ಮಾಲೀಕರು ಇಲ್ಲಿ ಬಂದು ಕುಂತಿದ್ದೀವಿ. ಈ ದಕ್ಕಾಗಳಿಗೆ ಹೋದ್ರೆ ಏನು ಮಾಡ್ತಾರೆ, ನಾವು 12 ವೀಲ್ ಗಾಡಿ ತುಂಬಂಗಿಲ್ಲ ಅಂತಾರೆ, ಅವ್ರ ಗಾಡಿ ಅಷ್ಟೇ ತುಂಬ್ಕೋತಾರೆ ಅವರು. ಈಗ ಉಳಿದ ಮಾಲಕರು ಏನು ಮಾಡಬೇಕು? ಅದ್ರಗೋಸ್ಕರ ಎಲ್ಲರಿಗೂ ಸಮಸ್ಯೆ ತೊಂದರೆ ಆದ ದಶಿಂದ ನಾವು ಇವತ್ತಿನ ದಿವಸ ಇಲ್ಲಿ ಏನಪ್ಪ ಉಪವಾಸ ಸತ್ಯಾಗ್ರಹವನ್ನು ಕುಂತಿದ್ದೀವಿ. ಇವತ್ತು ನಾವು ಯಾವುದೇ ಗಾಡಿ ನಮ್ಮ ಗಾಡಿ ಕಳೆದ್ರೆ ಲೋಡ್ ಮಾಡ್ತಾ ಇಲ್ಲ. ಯಾಕಂದ್ರೆ ನಮ್ದು ಏನದ, RTO ನಿಗದಿಪಡಿಸಿದ ಎಷ್ಟು ಇದು ಅದ, ಕಾನೂನು ಆ್ಯಕ್ಟಿವಿಟೀಸ್ ಪ್ರಕಾರ 12 ವೀಲಿಗೆ 25 ಟನ್ ಅದ. ಗೌರ್ಮೆಂಟ್ ರೂಲ್ಸ್ ಒಂದು ಟನ್ನಿಗೆ 700 ರೂಪಾಯಿ ಅದ ಪ್ರತಿ ಟನ್ನಿಗೆ. ಅದರಂತೆ ನಾವು ಕೊಡೋಕೆ ರೆಡಿ ಇದ್ದರೂ ಕೂಡ ಅವ್ರು ತುಂಬ್ತಾ ಇಲ್ಲ. ರೋಡ್ ಕೆಡ್ತಾವ ಅಂತ ಹೇಳ್ತಾರೆ. ಎಲ್ಲ ದಕ್ಕದವ್ರು ಅವರು 10 12 ಗಾಡಿ ಮಾಡ್ಕೊಂಡು ಅವ್ರ ಗಾಡಿಗಳು ಅವ್ರವ್ರು ಅಷ್ಟೇ ನಡ್ಸಕತ್ತಾರೆ. ಇದಕ್ಕಾಗಿ ಎಲ್ಲ ಗಾಡಿ ಮಾಲಕರಿಗೆ ಸಮಸ್ಯೆ ಭಾಳ ತೊಂದರೆಯಾಗಿ ಇವತ್ತಿನ ದಿವಸ ನಾವು ಇಲ್ಲಿ ಬಂದು ಕೂತಿದ್ದೀವಿ. ನಮ್ದು ಏನದ ಇವತ್ತಿನ ಡೇಟಿಗೆ ಇವತ್ತು ಅವರೆಲ್ಲರೂ ಬಂದು ಸ್ಪಂದಿಸಿ ಇದು ಮಾಡಿದ್ರಂದ್ರೆ ನಾವು ಇಲ್ಲಿಗೆ ಇದು ಮಾಡ್ಕೋತೀವಿ. ಇಲ್ಲಾಂದ್ರೆ ಇನ್ನು ಮುಂದೆ ಉಗ್ರವಾದ ಹೋರಾಟ ಮಾಡೋಕ್ಕೂ ರೆಡಿ ಇದ್ದೀವಿ ನಾವು. ಸರ್, ನಾವು ಅಕ್ರಮ ಮಾಡಬಾರ್ದು ಅನ್ನೋಕ್ಕೋಸ್ಕರಕ್ಕಾಗಿ ನಾವು ಇವತ್ತು ಇಲ್ಲಿ ನಾವು ಬಂದು ಕೂತಿದ್ದೀವಿ. ಯಾಕಂದ್ರೆ ಕಾನೂನು ಆ್ಯಕ್ಟಿವಿಟೀಸ್ ಇವತ್ತು RTO ಅಧಿಕಾರಿ ಏನದಪ್ಪ, ಇಂತ 12 ವೀಲ್ ಗಾಡಿಗೆ 25 ಟನ್ ತುಂಬಬೇಕಂತ ರೂಲ್ ಇದೆ. ನಾವು ಅದೇ 25 ಟನ್ನೇ ತುಂಬಿಕೊಡು ಅಂತ ನಾವು ಹೇಳ್ತಾ ಇದ್ದೀವಿ. ಇಲ್ಲ, ಅವರು ತುಂಬಂಗಿಲ್ಲ ಅಂತಾರೆ ಅವರು. ಈಗ ಅದರ್ಸ್ ಜಿಲ್ಲೆಗಳಿಂದ ಎಲ್ಲ ಪಾಸಿಂಗ್ ಲೋಡ್ ಕೊಡ್ತಾ ಇದ್ದಾರೆ, 25 ಟನ್ನು ಅದು ಗೌರ್ಮೆಂಟ್ ನಿಗದಿಪಡಿಸಿ ರೇಟಿಗೆ ಇದು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಗುಲ್ಬರ್ಗ ಜಿಲ್ಲಾದಾಗ ಮಾಡ್ತಾ ಇಲ್ಲ. ಅದಕ್ಕಾಗಿ ಭಾಳಷ್ಟು ತೊಂದರೆಯಲ್ಲಿದ್ದೀವಿ ಗಾಡಿ ಮಾಲಕರು ಇವತ್ತಿನ ದಿವಸ. ಅದಕ್ಕೆ ದಯವಿಟ್ಟು ಏನದಪ್ಪ, ನಾವು ಆಫೀಸರ್ಸ್ಗಳಿಗೆಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೆ ಹೇಳೋದೇನಪ್ಪ ಅಂದ್ರೆ, ತಾವು ನಿಗದಿಪಡಿಸಿದ ದರದಂತೆ ನಮಗೆ ಎಲ್ಲ ಗಾಡಿ ಮಾಲಕರಿಗೆ ಸಹಕರಿಸಿ ಅವ್ರು ಏನು ರೇಟ್ ಅದ ಅದು ರೇಟ್ ಇದು ಮಾಡಿ RTO rule ಪ್ರಕಾರ ಇದು ಮಾಡಿಕೊಡ್ಬೇಕಂತ ನಮ್ಮ ವಿನಂತಿ ಅಷ್ಟೇ. ಇಲ್ಲಿ ಸುಮಾರು 250-300 ಗಾಡಿ ಇದ್ದಾವೆ ಗುಲ್ಬರ್ಗ ಜಿಲ್ಲೆದ ಟೋಟಲ್ ಎಲ್ಲಕ್ಕಿಂತ ಸರ್. ಅವ್ರು ದಕ್ಕಕ್ಕೆ ಸಂಬಂಧಪಟ್ಟವ್ರು ಯಾರ್ಯಾರು ಅವ್ರವ್ರ ಗ್ರೂಪ್ ಅದ, ಅವ್ರ ಗಾಡಿಗಳು ಅಷ್ಟೇ ಲೋಡ್ ಮಾಡ್ಕೋತಾರೆ. ಬಾರವಿಲ್ಲ ಉಳಿದ ಗಾಡಿ ಮಾಲಕರ ಗಾಡಿಗಳು ತುಂಬ್ತಾ ಇಲ್ಲ ಅವರು. ತುಂಬಂದ್ರೆ ತುಂಬ್ತೀವಿ, 50,000 ಕೊಡು, 60,000 ಕೊಡು ಅಂತಾರೆ ಸರ್. ಅಷ್ಟು ಕೊಟ್ಟರು ನಮಗೇನು ಉಳಿತದ? ಉಳಿಯಂಗಿಲ್ಲ. ಅವ್ರ ಗಾಡಿಗಳು ಬಂದು ಈಗ ಇವತ್ತು ನೋಡಿ, ಈಗ 10 ವೀಲ್ ಗಾಡಿಗೆ 26,000 ರೂಪಾಯಿ ಲೋಡಿಂಗ್ ತೊಗೋತಾರೆ ಅವರು. 26,000 ಕೊಟ್ಟು ಬಾಕ ನಾವು ಇಲ್ಲಿ ಗುಲ್ಬರ್ಗದಾಗ 32,000 ಹಾಕಿದ್ರೆ ಡೀಸೆಲ್ ಅದು ಏನು ಉಳಿತದೆ? ಅವ್ರ ಗಾಡಿಗೆ ಏನೂ ಇರಂಗಿಲ್ಲ, ಅವ್ರು ತಂದು 30,000ನು ಹಾಕ್ತಾರೆ. ಇನ್ನು ಉಳಿದ ಗಾಡಿ ಮಾಲಕರ ಗತಿ ಹೆಂಗೆ ಸರ್? ಅದಕ್ಕಾಗಿ ಇಲ್ಲಿ ಭಾಳಷ್ಟು ತೊಂದರೆ ಆಗ್ತಾಯಿದೆ. ಅದಕ್ಕಾಗಿ ನಾವು ಇವತ್ತಿನಿಂದ ಉಪವಾಸ ಸತ್ಯಾಗ್ರಹ ಮಾಡಿದ್ವಿ. ಶಿವದಣಿ.
जो यहाँ बैठे, हमारी मांग क्या है बोले तो, यहाँ पट्टा लैंड के पॉइंट्स है, KRDL का पॉइंट है, अट्टी गोल्ड माइन का 2-3 पॉइंट है। हमारी गाड़ी टोटली नहीं भर रहे उन्होंने, कहीं को नहीं भर रहे बोले तो एक एक पॉइंट वाले उन्होंने 10-10 गाड़ी लेको रखे, उनकी गाड़ी भरते, उनकी गाड़ी क्या है पूरा ओवरलोड मारते, गवर्नमेंट के रूल्स में जा रहे नहीं उन्होंने, पूरा इलीगल है। हम लीगल करना चाह रहे तो हमारे को कोई भी सपोर्ट नहीं कर रहे। यहाँ बैठने के लिए हम आज इस मुकाम के लिए बैठे, हमारे को कोई सपोर्ट नहीं कर रहा गवर्नमेंट ऑफिसर। हम माइंस ऑफिस को गए थे, DD sir को जो बोले, सर हमारे को ये प्रॉब्लम हल करके दो, तो उन्होंने क्या बोलते हैं, वो हेडी जैसा बात करते साहब। उन्होंने क्या बोलते हैं, उनको धक्के वाले को बुला को पंचायत कर तुम बोलते, तुम पंचायत करने बैठे इधर, पंचायत करने तो ड्यूटी कहीं को आए जी, तुम गांव में जाको ठेकेदारी करना था। हम उसको रूल्स के हिसाब से करो बोले तो उन्होंने रूल्स नहीं कर तुम बोलते। हमारे को न्याय होना क्या होना बोले तो जो पासिंग टन है हमारे को वो पासिंग टन भर को देना, जो गवर्नमेंट रेट है, जो तुम लोग लाइसेंस दिए वो लाइसेंस के हिसाब से जो रूल्स है वो रूल्स के हिसाब से भर को दो, वो रूल्स के हिसाब से हम खाली कर लेते हैं। हमारे को टोटली उन्होंने केयरलेस कर रहे सर, धक्के वाले ऑफिसर इन्वॉल्व है, उन्होंने माइंस वाले टोटली इन्वॉल्व है सब। हमारे को लेट लेते हैं, उन्होंने गए तो केयरलेस से बात करने करते, हमारे को एक वचन में रफ बात कर रहे सब, मारने आ रहे उन्होंने।
हमारी हाँ मजबूरी ये है साहब, यहाँ बैठने का उद्देश्य हमारा ये है। आज ये आज़ाद भारत में हमारे को न्याय मिला है तो हम कहीं को बैठ, हम कहीं को रहना सब क्या है हमारा देश में बोलो? हम टैक्स भरना, हम सब करना, हम कुछ हमारे हक के लिए लड़ने गए तो हमारा कोई सुनता ही नहीं है। हम कहीं को रहना सब है।
देना है सब टिप्पर वालों को देना है।
हम क्या बोल रहे हैं, सबको सम्मान दो। तुम्हारे गाड़ी ही रहे तो तुम धक्के वाले नहीं दे, तुम्हारे को लाइसेंस होल्डर है, तुम्हारे पास लाइसेंस है, तुम्हारे पास भरने का सब है, रूल्स है तो रूल्स के हिसाब से भरो। रूल्स छोड़ के क्यों भर रहे? आपके लिए रूल्स नहीं, हमारे लिए रूल्स। रूल्स करो, सबके लिए रोको रूल्स।
कई सारे डिपार्टमेंट इस पे रिश्वत ले रहे हैं।
देखो, डिपार्टमेंट रिश्वत ले रहे, ये ले, हम नहीं बोलते सब। क्या हम देखे नहीं? हम अगर देखे होते तो हम उसका जो भी है लीगली प्रोसीजर है, लोकायत बिकायत को हम देने देते। हम नहीं देखे, हमारे को नहीं मालूम सर। लेकिन अंदरूनी क्या है वो उनको मालूम। लेकिन आज के डेट में हर ऑफिसर या धक्के वाले जो भी होंगे, किसी का पॉलिटिशियन का नाम लेको डराते, क्या तो करते, ये ऑफिसर का नाम लेको डराते, खाली डर बिठाए सब। अगर हम गाड़ी लेने गए तो गाड़ी रास्ते में रुका के 40-50 बच्चों को भेजते धक्के वाले, हम नहीं भरते, जाओ क्या कर रहे तुम, हमारा है बोलते। गवर्नमेंट की नदी इनके बाप की है क्या सर? मैं एक ही पूछना चाह रहा हूँ, कहीं को हमारे साथ ना इंसाफ़ी कर रहे हैं, इंसाफ होना हमारे को, हम इंसाफ के लिए बैठे इधर। हमारी जान गए परवाह नहीं, हम यहाँ फांसी डाल लेते, लेकिन हमारे को इंसाफ होना सर।
आपका नाम बोलिए।
मनोहर राठौड़।